ಸೊ ಎಲ್ರಿಗೂ ಬೆಳಗಿನ ಶುಭೋದಯ ಅಂತ ಹೇಳ್ತಾ ನಾನು ಬೆಳಿಗ್ಗೆ ಬೇಗ ಎದ್ದೆ. ಎದ್ಬಿಟ್ಟು ಟೈಮ್ ಭಾಳ ಆಗೈತೆ ಅಂತ ಹೇಳಿ ಮತ್ತು ನಂದು ಏನು ಬೆಡ್ ಎಲ್ಲ ಇತ್ತಲ್ಲ ಅತ್ತಾಗಿತ್ತಾಗಿತ್ತನ್ನೆಲ್ಲ ಸರಿಯಾಗಿ ಮಡಚಿ ಮತ್ತು ಸರಿಯಾಗಿ ನೀಟಾಗಿ ಮಾಡಿಟ್ಟೆ. ಮತ್ತು ಎಂದಿನಂಗೆ ಸಿಂಬಂದ್ ಬೆಳಗಿನ ಕೆಲಸ ಎಲ್ಲ ಮುಗಿಸಿ ಅವ್ನು ವಾಪಸ್ ಮತ್ತಲ್ಲೇ ಕಟ್ಟಿ ನಾನು ನನ್ನ ಪಾಡಿಗೆ ಬ್ರಷ್ ಮಾಡಾಕತ್ತೆ. ಬ್ರಷ್ ಮಾಡಿ ಆಮೇಲೆ ಟವಲಿಂದ ಫೇಸ್ ಎಲ್ಲ ವಾಶ್ ಮಾಡಿಕೊಂಡೆ. ವಾಶ್ ಮಾಡ್ಕೊಂಡು ಹಂಗೆ ಕಿಚನ್ ಒಳಗೆ ಒಂದು ಕಣ್ಣು ಹಾಸಿದಾಗ ಮಮ್ಮಿ ಆವಾಗಲೇ ಎದ್ದು ಟೀ ಪ್ರಿಪೇರ್ ಮಾಡ್ತಿದ್ರು ನನಗೋಸ್ಕರ. ಆಮೇಲೆ ಹಂಗೆ ಸ್ಟೇರ್ಕೇಸ್ ಹತ್ತಿ ಮೇಲ್ಗಡೆ ಹೋದೆ. ಸೊ ಮೇಲ್ಗಡೆ ಹೋದ್ಮೇಲೆ ನಿಮ್ಗೆ ಇಲ್ಲಿ ನೋಡ್ಬೋದು, ನಾನು ಎರಡು ಡಂಬೆಲ್ಸ್ ಕಾಣತ್ತವಿಲ್ಲೇ. ಡಂಬೆಲ್ಸ್ ನೋಡಿದ್ಮೇಲೆ ಯಾಕೋ ಇವತ್ತು ಸ್ವಲ್ಪ ಜಿಮ್ ಮಾಡಬೇಕಪ್ಪ, ವರ್ಕೌಟ್ ಮಾಡಬೇಕು ಅಂತ ಅನ್ನಿಸ್ತೆ. ಹಿಂಗಾಗಿ ಸ್ವಲ್ಪ ತೊಗೊಂಡು ಒಂದು ಐದರಿಂದ ಹತ್ತು ನಿಮಿಷ ಡಂಬೆಲ್ಸ್ ವರ್ಕೌಟ್ ಮಾಡಿದೆ, ಸಾಕಾಯ್ತು. ಹಂಗೆ ಮತ್ತೆ ಕೆಳಗಿಳಿದು ಬಂದೆ. ಕೆಳಗಿಳಿದು ಬರ್ಬೇಕಾದ್ರೆ ಪಪ್ಪ ಇಲ್ಲೇ ಏನೋ ಒಂದು ಕೆಲಸ ಮಾಡ್ತಿದ್ರು. ಅವ್ರಿಗೆ ಸುಮ್ ಕುಂತ ಯಾವಾಗಲೂ ಅಭ್ಯಾಸನೇ ಇಲ್ಲ, ಏನಾದರೂ ಒಂದು ಕೆಲಸ ಮಾಡ್ಕೊತ ಇರ್ತಾರೆ. ಆಮೇಲೆ ನಾನು ಟೀ ಮಮ್ಮಿ ಮಾಡಿಟ್ಟಿದ್ರೆ, ಸೊ ಟೀ ಕುಡ್ದೆ. ಕುಡಿದ ಆಮೇಲೆ ಸ್ನಾನ ಎಲ್ಲ ಮಾಡಿ ರೆಡಿ ಆದೆ. ರೆಡಿಯಾಗಿ ಬೇಗ ಒಂದು ಕೆಲ್ಸಕ್ಕೆ ಹೋಗ್ಬೇಕಿತ್ತು ನಾನು ಇವತ್ತು. ಯಾವುದಪ್ಪ ಅಂತಂದ್ರೆ ನಿಮ್ಗೆ ಆಮೇಲೆ ಹೇಳ್ತೀನಿ. ಸೊ ಜಾಕೆಟ್ನು ಹಾಕೊಂಡೆ, ಯಾಕಂದ್ರೆ ಹೊರಗಡೆ ಹೊರಗಡೆ ಸ್ವಲ್ಪ ಮಳಿ ಬರತ್ತಿತ್ತು, ಯಾವುದಕ್ಕೂ ಇರ್ಲಿ ಕೋಲ್ಡ್ ಕ್ಲೈಮೇಟ್ ಐತೆ ಅಂತೇಳಿ ಹಾಕೊಂಡೆ. ಹಾಕೊಂಡು ಹಂಗೆ ಕೆಳಗೆ ಬರ್ಬೇಕಾದ್ರೆ ಸಿಂಬಾ ನೋಡ್ರಿ ಸುಮ್ಮ ಕುಂತಾನು. ಸೊ ಅವ್ನ್ ಒಂದು ಸ್ವಲ್ಪ ಹಾಯ್ ಮಾಡಿ ಅಲ್ಲಿಂದ ಮತ್ತೆ ಬಂದೆ ನನ್ನ ಬೈಕ್ ಕಡೆ. ಇವತ್ತಿನ ಕೆಲಸ ಏನಪ್ಪಾ ಅಂತಂದ್ರೆ ನನ್ನ ಬೈಕ್ ಇವತ್ತು ಸರ್ವಿಸಿಗೆ ಕೊಡತೀನಿ. ನೀವು ಲಾಸ್ಟ್ ವಿಡಿಯೋದಾಗ ಹೇಳಿದ್ದೆ ನಾನು, ನನ್ನ ಬೈಕ್ ಒಂದು ಸರ್ವಿಸ್ ಕೊಡಬೇಕು, ಹಿಂಗಾಗಿ ಬೈಕ್ ನಾ ಹೊಡ್ಯಾತಿಲ್ಲ ಭಾಳ ಅಂತೇಳಿ ಇವತ್ತು ಸರ್ವಿಸ್ ಕೊಡಕಂತ ಹೊಂಟಿದ್ದೆ. ನೋಡ್ಬೋದು ನೀವು, ನಾನು ಸರ್ವಿಸಿಗೆ ಅಂತ ಹೊಂಟೇನಿ ಈಗ ಗಾಡಿ ತೊಗೊಂಡೆ. ಬೈಕ್ ಒಳಗೆ ಸ್ವಲ್ಪ ಪೆಟ್ರೋಲ್ ಕಮ್ಮಿ ಐತೆ, ಸೊ ಪೆಟ್ರೋಲ್ ಫಿಲ್ ಮಾಡಿಸಿದ್ದೆ ಪೆಟ್ರೋಲ್ ಬಂಕ್ ಒಳಗೆ. ಫಿಲ್ ಮಾಡಿಸಿ ಮತ್ತೆ ನಮ್ಮ ಜರ್ನಿ ಸ್ಟಾರ್ಟ್ ಆಯ್ತೆ. ಜರ್ನಿ ಸ್ಟಾರ್ಟ್ ಆಗಿ ಧಾರವಾಡಕ್ಕೆ ಬಂದೆ. ಸೊ ಇಲ್ಲೇ ಸ್ವಲ್ಪ ರೋಡ್ ಏನೋ ಕೆಲಸ ಮಾಡತ್ತಿದ್ರಂತ, ಹಿಂಗಾಗಿ ರೋಡ್ ಬ್ಲಾಕ್ ಮಾಡಿಬಿಟ್ಟಿದ್ರೆ. ನನಗೆ ರೋಡ್ ಆಮೇಲೆ ಹೆಂಗೆ ಹೋಗ್ಬೇಕಂತ ಗೊತ್ತಾಗಲಿಲ್ಲ. ಸೊ ಬೇರೆ ಒಳಗಿಂದ ರೋಡಿಂದ ಬಂದೆ. ಒಳಗೆ ರೋಡಿಂದ ಬಂದೆ, ಇದು ಶಾರ್ಟ್ ಕಟ್ ಆಗ್ತೈತ್ರಿ, ಸ್ವಲ್ಪ ಒಂದ್ ಸ್ವಲ್ಪ ಒಂದು ಒಂದು ಕಿಲೋಮೀಟರ್ ದೂರ ಆಗ್ತೈತಿ, ಬಟ್ ಇರ್ಲಿ ನಡಿತೈತಿ, ಅಷ್ಟೇನು ದೂರ ಇಲ್ಲ. ಸೊ ಒಳಗಿಂದ ಬಂದೆ. ಬಂದು ಮಮ್ಮಿ ನನಗೊಂದು ಕೆಲಸ ಹೇಳಿದ್ರು, ಆ ಕೆಲಸ ಫಸ್ಟ್ ಮುಗಿಸ್ಕೊಂಡೆ. ಮುಗಿಸ್ಕೊಂಡೆ ಗಾಡಿ ಸರ್ವಿಸಿಗೆ ಕೊಡಕ್ಕೆ ಹೋದೆ. ಯಾಕಪ್ಪ ಅಂತಂದ್ರೆ ಸರ್ವಿಸ್ ಕೊಟ್ಟಾದ್ಮ್ಯಾಗ ನಾನು ಬಸ್ಸಿಗೆ ಬರ್ಬೇಕ್ರಿ. ಸೊ ಆಮ್ಯಾಗ ಅದ್ರ ಸಂಬಂಧ ಆಗೋದಿಲ್ಲ ಅಂತೇಳಿ ಫಸ್ಟ್ ಎಲ್ಲ ಕೆಲಸ ಮುಗಿಸ್ಕೊಂಡು ಹೊಂಟೆ ಶೋರೂಮ್ ಕಡೆ. ಆಮೇಲೆ ಹೋಗ್ತಾ ಹೋಗ್ತಾ ಒಂದು ವಿಡಿಯೋ ಮಾಡೀನಿ ಸಣ್ಣದಾಗಿ, ನೋಡ್ಬೋದು ನೀವಿಲ್ಲೇ. ಇನ್ನೂ ಯಾರ್ಯಾರು ನನ್ನ ವಿಡಿಯೋಸ್ ಅನ್ನ ನೋಡಿಲ್ಲ ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ರಿ. ನೆಕ್ಸ್ಟ್ ನೋಡ್ರಿ, ನಾನು ಏನು ಬೈಕ್ ಸರ್ವಿಸಿಗೆ ಕೊಡಬೇಕಿತ್ತಲ್ಲ ಅದು ಶೋರೂಮ್ ಬಂದೇ ಬಿಡ್ತು. ಆಲ್ರೆಡಿ ಇಲ್ಲಿ ಸರ್ವಿಸ್ ಅಡ್ವೈಸರ್ ಒಬ್ರು ಬೇರೆ ಯಾವುದೋ ಗಾಡಿದ ಸರ್ವಿಸದೆಲ್ಲ ಬರ್ಕೊಳ್ತಾ ಇದಾರ್ರಿ. ನೋಡ್ಬೋದು ನೀವು ಇಲ್ಲಿ ಇವತ್ತು ಎಷ್ಟು ಗಾಡಿ ಬಂದಾವ ಸರ್ವಿಸಿಗೆ ಅಂತೇಳಿ. ಹಂಗೆ ಹೊಸ ಗಾಡಿನೂ ಅದಾವ ಇಲ್ಲೇ. ನನ್ನ ಗಾಡಿ ನೋಡ್ಬೋದು ನೀವು ಯಾವ ಟೈಪ್ ಹೊಲಸಾಗೈತಿ ಅಂತೇಳಿ ಸಣ್ಣದೊಂದು ವಿಡಿಯೋ ಮಾಡೀನಿ. ಆಮೇಲೆ ಸರ್ವಿಸ್ ಅಡ್ವೈಸರ್ ನನ್ನ ಗಾಡಿ ಕಡೆ ಬಂದ್ರು. ಸೊ ಏನು ಪ್ರಾಬ್ಲಮ್ ಐತಿ ನಿಮ್ಮ ಗಾಡಿಗೆ ಅಂತೆಲ್ಲ ಕೇಳಿದ್ರೆ ನಾನು ಎಕ್ಸ್ಪ್ಲೇನ್ ಮಾಡಿದ್ದೆ. ಅವರ ಎಲ್ಲ ನನ್ನ ಗಾಡಿ ಬಗ್ಗೆ ಬರ್ಕೊಂಡ್ರೆ ಬರ್ಕೊಂಡ್ ಕಾಸ ನನಗೊಂದು ಟೈಮ್ ಹೇಳಿದ್ರು, ಇವತ್ತು ಈವ್ನಿಂಗ್ ಮಟ್ಟ ಇಲ್ಲಾಂದ್ರೆ ನಾಳೆ ಬೆಳಿಗ್ಗೆ ಕೊಡ್ತೇನೆ ರೀ ಅಂತ ಹೇಳಿ.
ಬಟ್ ನಾನು ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡೆ, ಸರ್ ಇವತ್ತೇ ಕೊಡ್ರಿ ಗಾಡಿ ಪ್ಲೀಸ್, ಯಾಕಂದ್ರೆ ನಾನು ಬೇರೆ ಊರಿಂದ ಬರ್ಬೇಕಂತೇಳಿ. ಬಟ್ ಅವರು ಪ್ರಾಮಿಸ್ ಮಾಡಲಿಲ್ಲ, ಟ್ರೈ ಮಾಡ್ತೀನಿ ರೀ ಅಂತಂದ್ರೆ. ಸೊ ಆಯ್ತು ಬಿಡ್ರಿ ಸರ್ ಅಂತೇಳಿ ಬಸ್ಸಿಗೆ ಹೋಗಕ್ಕೆ ನಾನು ರೆಡಿ ಆದೆ. ಯಾಕಂದ್ರೆ ನನ್ನ ಕಡೆ ಈಗ ಗಾಡಿ ಇಲ್ಲ ರೀ. ಸೊ ನಾನು ಬಸ್ಸಿಗೆ ಹೋಗ್ಬೇಕು. ಹಿಂಗಾಗಿ ಚಿಗರಿ ಬಸ್ ಸ್ಟಾಪಿಗೆ ಬಂದು ಟಿಕೆಟ್ ತೊಗೊಂಡೆ. ಟಿಕೆಟ್ ತೊಗೊಂಡು ಅಲ್ಲಿ ನಾ ಏನು ಇಳಿದಿದ್ನಲ್ಲ ಅಲ್ಲಿಂದ ಮೇನ್ ಬಸ್ ಸ್ಟಾಪಿಗೆ ಬಂದೆ. ಮೇನ್ ಬಸ್ ಸ್ಟಾಪಿಗೆ ಬಂದು ಟಿಫಿನ್ ಮಾಡ್ಬೇಕಪ್ಪ ಅಂತೇಳಿ ಒಂದು ಹೋಟೆಲ್ ನೋಡಿದೆ. ಅಷ್ಟೊತ್ತಿಗೆ ನಮ್ಮೂರಿನ ಬಸ್ ರೆಡಿಯಾಗಿ ನಿಂತು ಬಿಟ್ಟಿತ್ರಿಪ್ಪ. ಸೊ ಡ್ರೈವರ್ಗೆ ಹೋಗಿ ಕೇಳಿದ್ರೆ ಅವ್ರು ಇಲ್ಲ ಸರ್ ನಾವು ಇವಾಗ ಗಾಡಿ ಬಿಡತ್ತೀವಿ ಅಂದ್ರೆ, ಸೊ ಬ್ಯಾಡ ಬಿಡಪ್ಪ ಟಿಫಿನ್ ಮಾಡೋದು ಅಂತೇಳಿ ಬಸ್ ಹತ್ತಿದೆ. ಅಲ್ಲಿಂದ ನಮ್ಮ ಊರಿಗೆ ಬಂದು ಇಳಿದೆ. ಅಲ್ಲಿ ಒಂದು ಬೇಕರಿ ಇತ್ತು, ಒಂದು ಎಗ್ ಪಫ್ ತಿಂದೆ. ತಿಂದ್ಕ ಸೀದಾ ಮನೆಗೆ ಬಂದೆ ನೋಡ್ರಿ. ನಿಮ್ಗೆ ಏನಾದ್ರು ನನ್ನ ವಿಡಿಯೋ ಲೈಕ್ ಆದ್ರೆ ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ರಿ. Thank you.